ನಮ್ಮ ಚಿಂತಾಮಣಿ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಅಟೆನ್ಷನ್ ಡೈವರ್ಷನ್ ಕೇಸ್ ಪತ್ತೆ ಮಾಡಿದ್ದಾರೆ. ಆ, ಈ incident seventh February twenty twenty ಫೈವ್ಗೆ ಬೆಳಿಗ್ಗೆ ಅರೌಂಡ್ ಹನ್ನೊಂದುವರೆಗೆ ಆಗಿದೆ. ಹನ್ನೊಂದು ಮುಕ್ಕಾಲ್ಗೆ ಟೈಮ್ ಅರೌಂಡ್ ಆಗಿದೆ. ಆ ಟೈಮ್ಗೆ ಅವರದ್ದು ಮೋಡಸ್ ಆಪರಂಡಿ ಹೇಗೆ ಥರ ಇದೆ? ಬೇಸಿಕ್ಲಿ ಒಬ್ಬರು old lady, senior citizen lady, K S R T C bus stand ಹತ್ರದಿಂದ ನಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಟೈಮ್ಗೆ ಒಬ್ಬರು ನಮ್ಮ ಆರೋಪಿ ಅವರಿಗೆ ಒಬ್ಬರು ಫಾಲೋ ಮಾಡಿದಾರ. ಅವ್ರಿಗೆ ಸ್ಟಾಪ್ ಮಾಡಿಕೊಂಡು ಅವ್ರದ್ದು ಅಟೆನ್ಷನ್ ಡೈವರ್ಷನ್ ಮಾಡೋಕ್ಕೆ ಟ್ರೈ ಮಾಡ್ತಾರ. ಮತ್ತೆ ಬೇರೆ ಪ್ರಾಮಿಸಸ್ ಥರ ಮಾಡಿದಾರ. ಅಂದರೆ ಸೀನಿಯರ್ ಸಿಟಿಸನ್ದು ಪೆನ್ಷನ್ ಸಿಗ್ತಾ ಇದೆ ನಿಮಗೆ, ಈ ಥರ ಕ್ವಶನ್ ಮಾಡಿ ನಿಮಗೆ ಹೆಚ್ಚಾಗಿ ಸಿಗುತ್ತೆ, ಈ ಥರ ಅವ್ರಿಗೆ ಆ, ಅವರ ಜೊತೆಗೆ ಮೋಸ ಮಾಡಿ, ಆಮೇಲೆ ಅಟೆನ್ಷನ್ ಡೈವರ್ಷನ್ ಮಾಡೋಕ್ಕಾಗಿ ಅವ್ರಿಗೆ ಹೇಳಿದ್ದಾರೆ ಕಿ ಇದು ಆ, ಒಡವೆ ವಗೇರ ಏನಿದೆ, ಜ್ಯುವೆಲ್ರಿ ವಗೇರ ಏನಿದೆ, ಅದನ್ನು ಒಂದು ಪ್ಯಾಕೆಟಲ್ಲಿ ಹಾಕಿ ಈ ಥರ ಅವ್ರಿಗೆ ಮೋಸ ಮಾಡಿದ್ದಾರೆ. ಆಮೇಲೆ ಈ ಅಜ್ಜಿ ಆಮೇಲೆ ಚೆಕ್ ಮಾಡಿದ್ದಾರೆ. ಸೊ ಅವ್ರದ್ದು ಚೈನ್, ಟ್ವೆಂಟಿ ಫೈವ್ ಗ್ರಾಮ್ಸ್ದು ಚೈನ್ ಹೋಗಿದೆ. ಆ, ಈ ಥರ ಕಳ್ಳತನ ಆಗಿದೆ ಅವರ ಜೊತೆಗೆ. So C C T V ಮುಖಾಂತರ ನಾವು ಈ ಕೇಸ್ಗೆ ಟ್ರೇಸ್ ಮಾಡಿದ್ದೀವಿ, ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದ್ದೀವಿ, C C T V analysis ಮಾಡಿದ್ದೀವಿ. ಈ ಕೇಸಲ್ಲಿ ಆರೋಪಿ ತುಂಬ ನೊಟೋರಿಯಸ್ ಆರೋಪಿ ಹೊಟ್ಟೆ ಮಂಜು ಅವರು ಸಿಕ್ಕಿದ್ದಾರೆ. ಮೊದಲೇ ಕೂಡ ಮೀಡಿಯಲ್ಲಿ ಬಂದಿದೆ. Around six seven months back ಅವ್ರಿಗೆ ಟ್ರಾಫಿಕ್ ಸಿಗ್ನಲಲ್ಲಿ ಒಬ್ಬರು ಟ್ರಾಫಿಕ್ ಕಾನ್ಸ್ಟೇಬಲ್ ಮತ್ತು ಬೇರೆ ಯಾರು ಸಿಬ್ಬಂದಿ ಮುಫ್ತಿ ಡ್ರೆಸ್ಸಲ್ಲಿ ಒಂದು ಒಂದು ಸ್ಕೂಟಿ ರೈಡರ್ಗೆ ಸ್ಟಾಪ್ ಮಾಡಿಕೊಂಡು ಅವರಿಗೆ ಅರೆಸ್ಟ್ ಮಾಡಿದ್ದಾರೆ. ಅದೇ ಸೇಮ್ ಪರ್ಸನ್ ಬೇಲ್ ಆದಮೇಲೆ ನಮ್ಮ ಚಿಂತಾಮಣಿಯಲ್ಲಿ ಮತ್ತು ಕೋಲಾರಲ್ಲಿ ಎರಡು ಅಫೆನ್ಸ್ ಮಾಡಿದ್ದಾರೆ. ಕೋಲಾರಲ್ಲಿ ಕೂಡ ಸೇಮ್ ಥರದ್ದು ಅಫೆನ್ಸ್ ಮಾಡಿದ್ದಾರೆ. ಸೊ ಆ ಕೇಸಲ್ಲಿ ಕೂಡ ರಿಕವರಿ ಆಗಿದೆ. ಆ, ಈ ಕೇಸಲ್ಲಿ ಆ, ನಾವು ಹೊಟ್ಟೆ ಮಂಜುಗೆ ಅರೆಸ್ಟ್ ಮಾಡಿ ಅವರಿಂದ ರಿಕವರಿ ಕೂಡ ಮಾಡಿದ್ದೀವಿ. ನಮ್ಮ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರಿಗೂ ಕೂಡ ಅಪ್ರಿಸಿಯೇಷನ್ ಕೊಟ್ಟಿದ್ದೀವಿ.